ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಲೆಮನ್ ಪೆಪ್ಪರ್ ಕಬಾಬ್. ತುಂಬ ಟೇಸ್ಟಿಯಾಗಿರ್ತದೆ. ಮನೆಯಲ್ಲಿರುವ ಸಾಮಗ್ರಿಗಳನ್ನು ಬಳಸಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಈಗ ನಾನು ಲೆಮನ್ ಪೆಪ್ಪರ್ ಕಬಾಬ್ ಮಾಡ್ತಿದ್ದೇನೆ. ಲೆಮನ್ ಪೆಪ್ಪರ್ ಕಬಾಬ್ ತುಂಬ ಟೇಸ್ಟಾಗಿರ್ತದೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಇದು ಒಂದು ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೇನೆ. ಚಿಕನನ್ನು ಕಟ್ಟು ಮಾಡಿ ಒಳ್ಳೆ 2-3 ಸಲ ಒಳ್ಳೆ ತೊಳೆದಿಟ್ಟಿದ್ದೇನೆ. ಮತ್ತು ಅದಕ್ಕೆ ಸೋಯಾ ಸಾಸ್ ತಗೊಂಡಿದ್ದೇನೆ, 1 ಸ್ಪೂನ್ ಆಗುವಷ್ಟು. ನೀವು ಹಾಕಿದರೆ ಒಳ್ಳೇದಾಗ್ತದೆ, ಇದ್ದರೆ ತಗೊಳ್ಳಿ, ಇಲ್ಲ ಬೇಡ ಅಂತ ಹೇಳಿದರೆ ನೀವು ಸ್ಕಿಪ್ ಮಾಡ್ಬೋದು. ನಿಮಗೆ ಬೇಡ ಅಂತ ಹೇಳಿದರೆ 1 ಸ್ಪೂನ್ ತಗೊಂಡಿದ್ದೆ ಸಣ್ಣ ಸ್ಪೂನಲ್ಲಿ. ಮತ್ತು ರುಚಿಗೆ ತಕ್ಕ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನು, ಮತ್ತು ಕರಿಬೇವು ಇದು 2 ಸ್ಪೂನು ಕಾರ್ನ್ಫ್ಲವರ್ ತಗೊಂಡಿದ್ದೇನೆ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಇದು ಮೆಣಸಿನ ಹುಡಿ, ಮತ್ತು 1 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು, ಮತ್ತು ಒಂದು ಅರ್ಧ ಸ್ಪೂನು ನಾನು ಇದು ಅಕ್ಕಿ ಹುಡಿಯು ತಗೊಂಡಿದ್ದೇನೆ, ಸ್ವಲ್ಪ ಕ್ರಿಸ್ಪಿಯಾಗಿ ಇರಲಿ ಅಂತೇಳಿ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಅರ್ಧ ಸ್ಪೂನು ಗರಂ ಮಸಾಲೆ ಹುಡಿ, ಇದು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ, ಮತ್ತು ಕರಿಮೆಣಸು, ಲಿಂಬೆ ಒಂದು ತಗೊಂಡಿದ್ದೇನೆ, ಮತ್ತು ಒಂದು ಮೊಟ್ಟೆ. ಫಸ್ಟಿಗೆ ಈಗ ಚಿಕನಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಕೊಳ್ಬೇಕು. ಮತ್ತು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಅರ್ಧ ಸ್ಪೂನು ಗರಂ ಮಸಾಲೆ ಹುಡಿ, ಅರ್ಧ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ, ಮೇಲೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಬೇಕು. ತಕ್ಕ ಉಪ್ಪು ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಬೇಕು. ಫಸ್ಟಿಗೆ ಒಳ್ಳೆ ಮಿಕ್ಸ್ ಮಾಡಿ ಇದಕ್ಕೆ ಕರಿಮೆಣಸಿನ ಹುಡಿ ಹಾಕಿಕೊಳ್ಬೇಕು. ಕರಿಮೆಣಸಿನ ಹುಡಿ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಎಂತಕ್ಕೆ ಅಂತ ಹೇಳಿದರೆ ಇದು ಕರಿಮೆಣಸು, ಇದು ಪೆಪ್ಪರ್ ಲೆಮನ್ ಚಿಕನ್ ಮಾಡೋದು.
ಒಂದು 2.5 ಸ್ಪೂನ್ ಹಾಕಿದ್ರೆ ಸಣ್ಣ ಸ್ಪೂನ್.
ಇದನ್ನೇ ಜಾಸ್ತಿ ಹಾಕ್ಲಿಕ್ಕೆ ಹೋಗೋದಿಲ್ಲ, ಜಾಸ್ತಿ ಹಾಕಿದರೆ ಕಹಿ ಆಗ್ಬೋದು ಹಾಗೆ. ಮತ್ತು ಮೆಣಸಿನ ಹುಡಿ ಒಂದು ಅರ್ಧ ಸ್ಪೂನ್ ಹಾಕಿದಷ್ಟೇ. ಮತ್ತು ಇದಕ್ಕೆ ಸೋಯಾ ಸಾಸ್ ಹಾಕಿಕೊಳ್ತಿದ್ದೇನೆ. ಹಾಕಿದ ಮೇಲೆ ಇದಕ್ಕೆ ಕರಿಬೇವು ಹಾಕಿಕೊಳ್ತೇನೆ. ಬೇಕಾದ್ರೆ ಸಣ್ಣಗೆ ಕಟ್ ಮಾಡಿ ಹಾಕಿಕೊಳ್ಬೋದು, ನಾನು ಹೀಗೆ ಹಾಕಿಕೊಳ್ತಿದ್ದೇನೆ. ಮತ್ತು ಕೊತ್ತಂಬರಿ ಸೊಪ್ಪು, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಮತ್ತು ಸಣ್ಣ ಸ್ಪೂನು ಒಂದು 2 ಸ್ಪೂನು ಕಾರ್ನ್ಫ್ಲವರ್ ತಗೊಂಡಿದ್ದೇನೆ. ಕೋಟಿಂಗ್
ಈಗ ಕಾರ್ನ್ಫ್ಲವರನ್ನು ಹಾಕಿಕೊಳ್ತಿದ್ದೇನೆ. ನಿಮಗೆ ಕೋಟಿಂಗ್ ಜಾಸ್ತಿ ಬೇಕು ಅಂತ ಹೇಳುವವರು ಮೈದಾ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಹಾಕಿಕೊಳ್ಬಹುದು, ಇನ್ನೊಂದು 1 ಸ್ಪೂನ್ ಹಾಕಿಕೊಳ್ಬಹುದು. ನಾನು ಹಾಕಲಿಲ್ಲ, ಕೋಟಿಂಗ್ ಸಾಕು ಅಂತೇಳಿ ನನಗೆ. ನಿಮಗೆ ಜಾಸ್ತಿ ಬೇಕಾದರೆ ಹಾಕಿಕೊಳ್ಳಿ. ಮತ್ತು ಒಂದು ಲಿಂಬೆ ರಸವನ್ನು ಹಾಕಿಕೊಳ್ತಿದ್ದೇನೆ.
ಚಿಕನ್ ಆದ ಕಬಾಬ್ ಆದ ಕಾರಣ, ಪೆಪ್ಪರ್ ಆದ ಕಾರಣ ಲೆಮನ್ ಸ್ವಲ್ಪ ಜಾಸ್ತಿ ಇರಬೇಕು. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಜಾಸ್ತಿ ಇದ್ದರೆ ಟೇಸ್ಟಾಗಿರ್ತದೆ. ಈಗ ಒಂದು ಮೊಟ್ಟೆಯಿಂದ ನಾನು ಬಿಳಿ ಭಾಗವನ್ನು ಹಾಕಿಕೊಳ್ತಿದ್ದೇನೆ. ನಿಮಗೆ ಇಡೀ ಬೇಕು ಅಂತ ಹೇಳುವವರು ಇಡೀ ಹಾಕಿಕೊಳ್ಬಹುದು. ನಾನು ಖಾಲಿ ಬಿಳಿ ಭಾಗ ಮಾತ್ರ ಹಾಕಿದ್ದೇನೆ. ಮೇಲೆ ಒಳ್ಳೆ ಕೈಯಲ್ಲೇ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ ಒಟ್ಟಿಗೆ. ಈಗ ರುಚಿ ನೋಡಿ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ನೀವು ರುಚಿ ನೋಡಿ ಬೇಕಾದರೂ ಉಪ್ಪು ಹಾಕಿಕೊಳ್ಳಿ. ಈಗ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಚಿಕನ್ನಿನ ಒಳಗೆ ಹೋಗುವವರೆಗೆ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ನೀರೇನು ಹಾಕ್ಲಿಕ್ಕೆ ಹೋಗಲಿಲ್ಲ, ಅದೇ ಮೊಟ್ಟೆಯಲ್ಲೇ ಬಿಳಿ ಭಾಗದಲ್ಲೇ ಮಿಕ್ಸ್ ಮಾಡಿದ್ದು ಸಾಕು. ಇದನ್ನೀಗ ಒಂದು ಅರ್ಧ ಗಂಟೆ ಮುಚ್ಚಿಡಿ. ಈಗ ಒಂದು ಅರ್ಧ ಗಂಟೆವರೆಗೆ ಇಟ್ಟಿದ್ದೇನೆ. ಮಸಾಲೆ ಎಲ್ಲ ಒಳ್ಳೆ ಹಿಡ್ದಿದೆ. ಅರ್ಧ ಗಂಟೆ ಇಟ್ಟರೆ ಒಳ್ಳೆ ಮಸಾಲೆ ಹಿಡಿತದೆ, ಟೇಸ್ಟ್ ಆಗಿರ್ತದೆ. ಈಗ ಒಳ್ಳೆ ಮಸಾಲೆ ಹಿಡ್ದಿದೆ. ಎಣ್ಣೆ ಬಿಸಿಯಾಗಿದೆ. ಈಗ ಒಂದೊಂದೇ ಚಿಕನ್ ಬಿಡಿ. ಚಿಕನ್ ಹಾಕಿದ ಮೇಲೆ ಮೀಡಿಯಂ ಉರಿಯಲ್ಲಿ ಬೇಯಲಿ. ಈಗ ಮೀಡಿಯಂ ಉರಿಯಲ್ಲಿ ಬೆಂದಿದೆ. ಈಗ ಇದನ್ನೆಲ್ಲ ತಿರುಗಿಸಿ ಹಾಕಿಕೊಳ್ಳಿ. ಎರಡು ಸೈಡು ಬೇಯಬೇಕು, ತಿರುಗಿಸಿ ಹಾಕಿ. ಈಗ ಎಲ್ಲವನ್ನು ತಿರುಗಿಸಿ ಹಾಕಿ, ಹೀಗೆ ತಿರುಗಿಸಿ ಹಾಕಿ, ತಿರುಗಿಸಿ ಹಾಕಿ ಮೀಡಿಯಂ ಉರಿಯಲ್ಲಿ ಬೇಯಲಿ. ಆವಾಗ ಒಂದು ಎರಡು ಕಾಯಿ ಮೆಣಸನ್ನು ನಾನು ಹೀಗೆ ಕಟ್ ಮಾಡಿ ಹಾಕಿಕೊಳ್ತಿದ್ದೇನೆ. ಒಳ್ಳೆಯದಾಗ್ತದೆ ಪರಿಮಳ, ಅದರದ್ದು ಸ್ಮೆಲ್ಲಲ್ಲಿ. ಈಗ ಒಳಗೆಲ್ಲ ಬೆಂದಿದೆ ಮೀಡಿಯಂ ಉರಿಯಲ್ಲಿ. ಈಗ ಇದನ್ನೆಲ್ಲ ತೆಗಿಬೇಕು.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಲೆಮನ್ ಪೆಪ್ಪರ್ ಕಬಾಬ್. ಮನೆಯಲ್ಲಿರುವ ಸಾಮಗ್ರಿಗಳನ್ನು ಬಳಸಿ ತುಂಬ ಟೇಸ್ಟಾಗಿರ್ತದೆ. ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.